SIT ಮುಂದೆ ಬಂತು ಮತ್ತೊಂದು ದೂರು. ಧರ್ಮಸ್ಥಳದಲ್ಲಿ ಬಾಲಕಿ ಅನುಮಾನಾಸ್ಪದ ಸಾವು ಆರೋಪ ಏನಿತ್ತು? ಬೆಳ್ತಂಗಡಿ SIT ಕಚೇರಿಗೆ ಜಯಂತ ಬಂದಿದ್ದಾರೆ. ಈ ಪ್ರಕರಣದ ತನಿಖೆಯ ಪ್ರಗತಿ ಹೇಗಿದೆ, ಅದರ ವಿವರವನ್ನ ತಿಳ್ಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ. ಧರ್ಮಸ್ಥಳದಲ್ಲಿ 15 ವರ್ಷದ ಹಿಂದೆ ಬಾಲಕಿಯ ಸಾವಾಗಿತ್ತು ಅನ್ನೋ ಆರೋಪ ಏನಿದೆ, ಈ ಪ್ರಕರಣದ ಬಗ್ಗೆ ತನಿಖೆಯ ಪ್ರಗತಿ ಹೇಗಿದೆ ತಿಳ್ಕೊಳ್ಳೋಕ್ ಬಂದ್ರು. SIT ಅಧಿಕಾರಿಗಳು ಒಳ್ಳೆ ರೀತಿ ತನಿಖೆ ನಡೆಸ್ತಾ ಇದ್ದಾರೆ. ಬಾಲಕಿಯನ್ನ ಪೊಲೀಸ್ ಅಧಿಕಾರಿ ಹೂತು ಹಾಕಿದ್ದಾರೆ. ಕಾನೂನು ಪ್ರಕ್ರಿಯೆಗೆ ಒಳಪಡಿಸದೆ ಹೂತು ಹಾಕಿದ ಆರೋಪ ಮಾಡಲಾಗಿದೆ.
ಸತ್ಯಾಸತ್ಯ ಘಟನೆ ಇದ್ದರೆ ಮಾತ್ರ ತನಿಖೆ ಮುಂದಕ್ಕೆ ಹೋಗಿ, ಇಲ್ಲದಿದ್ದರೆ ನನ್ನ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಿ ಅಂತಲೂ ಹೇಳಿದೆ. ತನಿಖೆ ಮಾಡ್ತಾ ಇದ್ದಾರೆ. ಅಂದರೆ ಅದೊಂದು ಅಧಿಕಾರಿ ಊತ ಹಾಕಿದ ವಿಷಯ ಆದ್ದಕ್ಕೆ ಕಾನೂನು ಪ್ರಕಾರವಾಗಿ ಇವರೇನಾದರೂ ಪ್ರಕರಣ ದಾಖಲು ಮಾಡಿದಾರಾ ಇಲ್ಲವಾ, ಇಲ್ಲ ಮರಣೋತ್ತರ ಪರೀಕ್ಷೆ ಮಾಡಿ ನಂತರ ಊತಾಕಿರೋದಾ ಅಂತ ಎಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಏನೇ ಊತಾಕಿದ್ರು ಯಾವುದೇ ರೀತಿ ಮಾಡಿದರೂ ಅದು ಅರಣ್ಯದಲ್ಲಿ ಮಾಡಿರೋದು, ಅದು ಕಾನೂನು ವಿರುದ್ಧವಾಗಿ ಇರುತ್ತೆ, ತಪ್ಪು ತಪ್ಪೇ ಆಗಿರುತ್ತೆ. ಆದರೆ ನಮ್ಮ ಪ್ರಕಾರವಾಗಿ ಅದು ಊತಾಕಿರೋದು ಯಾವುದೇ ಕಾನೂನು ಪ್ರಕಾರ ಮಾಡಿಲ್ಲ ಅಂದಿಂದ ಇನ್ನಿ ತನಕ ನಾನು ಹೇಳ್ತಾ ಇದ್ದೀನಿ.
SIT ಮುಂದೆ ಬಂತು ಮತ್ತೊಂದು ದೂರು. ಧರ್ಮಸ್ಥಳದಲ್ಲಿ ಬಾಲಕಿ ಅನುಮಾನಾಸ್ಪದ ಸಾವು ಆರೋಪ ಏನಿತ್ತು? ಬೆಳ್ತಂಗಡಿ SIT ಕಚೇರಿಗೆ ಜಯಂತ ಬಂದಿದ್ದಾರೆ. ಈ ಪ್ರಕರಣದ ತನಿಖೆಯ ಪ್ರಗತಿ ಹೇಗಿದೆ, ಅದರ ವಿವರವನ್ನ ತಿಳ್ಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ. ಧರ್ಮಸ್ಥಳದಲ್ಲಿ 15 ವರ್ಷದ ಹಿಂದೆ ಬಾಲಕಿಯ ಸಾವಾಗಿತ್ತು ಅನ್ನೋ ಆರೋಪ ಏನಿದೆ, ಈ ಪ್ರಕರಣದ ಬಗ್ಗೆ ತನಿಖೆಯ ಪ್ರಗತಿ ಹೇಗಿದೆ ತಿಳ್ಕೊಳ್ಳೋಕ್ ಬಂದ್ರು. SIT ಅಧಿಕಾರಿಗಳು ಒಳ್ಳೆ ರೀತಿ ತನಿಖೆ ನಡೆಸ್ತಾ ಇದ್ದಾರೆ. ಬಾಲಕಿಯನ್ನ ಪೊಲೀಸ್ ಅಧಿಕಾರಿ ಹೂತು ಹಾಕಿದ್ದಾರೆ. ಕಾನೂನು ಪ್ರಕ್ರಿಯೆಗೆ ಒಳಪಡಿಸದೆ ಹೂತು ಹಾಕಿದ ಆರೋಪ ಮಾಡಲಾಗಿದೆ.
ಸತ್ಯಾಸತ್ಯ ಘಟನೆ ಇದ್ದರೆ ಮಾತ್ರ ತನಿಖೆ ಮುಂದಕ್ಕೆ ಹೋಗಿ, ಇಲ್ಲದಿದ್ದರೆ ನನ್ನ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಿ ಅಂತಲೂ ಹೇಳಿದೆ. ತನಿಖೆ ಮಾಡ್ತಾ ಇದ್ದಾರೆ. ಅಂದರೆ ಅದೊಂದು ಅಧಿಕಾರಿ ಊತ ಹಾಕಿದ ವಿಷಯ ಆದ್ದಕ್ಕೆ ಕಾನೂನು ಪ್ರಕಾರವಾಗಿ ಇವರೇನಾದರೂ ಪ್ರಕರಣ ದಾಖಲು ಮಾಡಿದಾರಾ ಇಲ್ಲವಾ, ಇಲ್ಲ ಮರಣೋತ್ತರ ಪರೀಕ್ಷೆ ಮಾಡಿ ನಂತರ ಊತಾಕಿರೋದಾ ಅಂತ ಎಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಏನೇ ಊತಾಕಿದ್ರು ಯಾವುದೇ ರೀತಿ ಮಾಡಿದರೂ ಅದು ಅರಣ್ಯದಲ್ಲಿ ಮಾಡಿರೋದು, ಅದು ಕಾನೂನು ವಿರುದ್ಧವಾಗಿ ಇರುತ್ತೆ, ತಪ್ಪು ತಪ್ಪೇ ಆಗಿರುತ್ತೆ. ಆದರೆ ನಮ್ಮ ಪ್ರಕಾರವಾಗಿ ಅದು ಊತಾಕಿರೋದು ಯಾವುದೇ ಕಾನೂನು ಪ್ರಕಾರ ಮಾಡಿಲ್ಲ ಅಂದಿಂದ ಇನ್ನಿ ತನಕ ನಾನು ಹೇಳ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.